ಕ್ಷೇತ್ರದ ಆರಾಧ್ಯ ದೇವತೆ ಆದಂಥ ಶಾರದಾ ಮಾತೆಯನ್ನು ನೆನೆಯುತ್ತಾ ಈ ಶುಭ ಸಮಾರಂಭಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಕಾರ್ಯಕ್ರಮ ಅಂತ ಸಾಮಾಜಿಕ ಪರಿಶೋಧನೆ ನಿರ್ದೇಶಾಲಯ ಬೆಂಗಳೂರು ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತಿ ವಿಜಯಪುರ ಇವರೇನಪ್ಪ ಅಂದ್ರೆ 2023-24ನೇ ಸಾಲಿನ ಸಮಗ್ರ ಶಿಕ್ಷಣ ಅಭಿಯಾನ ಮತ್ತು ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆ ಲೆಕ್ಕ ಪರಿಶೋಧನೆಗೆ ಬಂದಿರೋದು. ಮತ್ತು ಈ ಸಭೆಗೆ ಆಗಮಿಸಿದಂಥ ಈ ಊರಿನ ಈ ಪಾಲಕರಾಗಿರ್ಬೋದು ಮತ್ತು SDM ಸದಸ್ಯರಾಗಿರ್ಬೋದು, ಅವರೆಲ್ಲರನ್ನ ಏನಪ್ಪ ಅಂದ್ರೆ ಈ ಶಾಲೆ ಮುಖ್ಯ ಗುರುಗಳ ಪರವಾಗಿ ಮತ್ತು ಶಾಲೆ ಸಿಬ್ಬಂದಿ ಮತ್ತು ಮಕ್ಕಳಿಂದ ಏನಪ್ಪ ಅಂದ್ರೆ ಅವರಿಗೆ ಆದರದ ಸ್ವಾಗತವನ್ನು ಬಯಸುತ್ತೇನೆ.
ಅದ್ರ ಬಗ್ಗೆ ವಿಷಯದ ಬಗ್ಗೆ.
ಇದರ ಬಗ್ಗೆ ಅವರು ಪರಿಶೋಧನೆಗೆ ಬಂದಂತ
ಸಾಮಾಜಿಕ ಪರಿಶೋಧನಾ ತಂಡದವರು.
ಸಾಮಾಜಿಕ ಪರಿಶೋಧನಾ ತಂಡದವರು ಅದರ ಬಗ್ಗೆ ಎರಡು ಮಾತನ್ನು ಹೇಳ್ಬೇಕಂತ ಅವ್ರಲ್ಲಿ ನಾನು ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು. ಈ ಒಂದು ಸಭೆಗೆ ಸಹಾಯಕ ನಿರ್ದೇಶಕರಾದಂಥ AD ಅವರಾದಂಥ ತಾಲೂಕ್ ಪಂಚಾಯತ್ ವಿಜಯಪುರ ಅವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಬರದೇ ಇರೋ ಕಾರಣ ಈ ಒಂದು ಗ್ರಾಮದ ಹಿರಿಯರಾದಂತಹ ಶ್ರೀ SN Tondi sir ಅವರಿಗೂ ನಾನು ನಮಸ್ಕಾರಗಳನ್ನ ತಿಳಿಸುತ್ತಾ, ಹಾಗೆಯೇ SDMC ಅಧ್ಯಕ್ಷರಾದಂತಹ ಶ್ರೀಮತಿ ಕಮಲಾ ರವೀಂದ್ರ ಪಾಟೀಲ್ ಅವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಹಾಗೆಯೇ SDMCಯ ಉಪಾಧ್ಯಕ್ಷರಾದಂತಹ ಈಶ್ವರ್ ತಳಕಡೆ ಅವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಹಾಗೇನೆ ಈ ಒಂದು ಸಭೆಗೆ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರಾದಂತಹ ಸಾಮಾಜಿಕ ಪರಿಶೋಧನೆಯ ಶ್ರೀ ಬಸವಂತರಾಯ ಕಲೂರ್ ಸರ್ ಅವರಿಗೂ ಕೂಡ ಬರಬೇಕಾಗಿತ್ತು. ಕಾರಣಾಂತರಗಳಿಂದ ZPಯಲ್ಲಿರುವ ಕಾರಣ ಅವರಿಗೂ ಕೂಡ ನಾನು ನಮಸ್ಕಾರಗಳನ್ನ ತಿಳಿಸುತ್ತಾ, ಹಾಗೇನೆ ಮುಖ್ಯೋಪಾಧ್ಯಾಯರಾದಂತಹ ಶ್ರೀ SB Yelagi sir ಅವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಹಾಗೇನೆ ಶಾಲಾ ಎಲ್ಲಾ ಶಿಕ್ಷಕರಿಗೂ, ಮುದ್ದು ಮಕ್ಕಳಿಗೂ ಹಾಗೂ ಎಲ್ಲಾ ಪೋಷಕರಿಗೂ ಹಾಗೂ ಗ್ರಾಮದ ಹಿರಿಯರು ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸಿ ಮುಂದುವರೆದು ಈ ಒಂದು ಸಭೆಯನ್ನ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಈ ಒಂದು ಸಹಯೋಗದೊಂದಿಗೆ ರಾಜ್ಯದ ಎಲ್ಲಾ ಸರ್ಕಾರಿ ಶಾಲೆಗಳನ್ನ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸುವ ಒಂದು ಕುರಿತು ಒಂದು ಶಿಕ್ಷಣ ಇಲಾಖೆ ಒಂದು ಮಹತ್ವವಾದಂತಹ ಒಂದು ಸುತ್ತೋಲೆಯನ್ನು ಹೊರಡಿಸುತ್ತದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿಯಲ್ಲಿ 2022-23ನೇ ಸಾಲಿನ 1/4/2022ರಿಂದ 31/3/2023ರವರೆಗೆ ಏನು ಈ ಒಂದು ಆರ್ಥಿಕ ವರ್ಷದಲ್ಲಿ ಆಗಿರುವಂತಹ ಒಂದು ಕಾರ್ಯಕ್ರಮ ಚಟುವಟಿಕೆಗಳನ್ನ ಮತ್ತು ಹಾಗೂ ಎಲ್ಲ ಕುಂದುಕೊರತೆಗಳನ್ನ ಸಾಮಾಜಿಕ ಪರಿಶೋಧನೆಗೆ ಒಂದು ಒಳಪಡಿಸುವಂತಹ ಒಂದು ಪ್ರಕ್ರಿಯೆ ಇದಾಗಿರ್ತದ. ಈ ನಿಮ್ಮ ಶಾಲೆಯನ್ನ ದಿನಾಂಕ 28/8/2024ರಿಂದ 30/8/2024ರವರೆಗೆ ಈ ಒಂದು 3 ದಿನಗಳ ಕಾಲ ಸಾಮಾಜಿಕ ಪರಿಶೋಧನೆ ನಮ್ಮ ಸಾಮಾಜಿಕ ಪರಿಶೋಧನಾ ತಂಡದವರು ಈ ಒಂದು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ.
ಯಾರಿಗ್ರಿ?
ನಿಮ್ಗೆಲ್ಲ ಆಶ್ಚರ್ಯ ಅನಿಸ್ಬೋದು, ಸಾಮಾಜಿಕ ಪರಿಶೋಧನೆ ಅಂತಂದ್ರ ಏನಂದ್ರ, ಸಾಮಾಜಿಕ ಪರಿಶೋಧನೆ ಅಂದ್ರ ಇವ ಒಂದು ಆರ್ಥಿಕ ವರ್ಷದಲ್ಲಿ ಸದ್ದ 1-4-2022ರಿಂದ 31-3-2023ರವರೆಗೆ ಏನು ಈ ಒಂದು ಆರ್ಥಿಕ ವರ್ಷದಲ್ಲಿ ಆದಂತಹ ಕಾರ್ಯಕ್ರಮ ಚಟುವಟಿಕೆಗಳನ್ನ ಸಾರ್ವಜನಿಕವಾಗಿ ಅಂದ್ರೆ ಸಮುದಾಯದೊಂದಿಗೆ, ನಮ್ದು ಬರೇ ಅಡಿಟ್ ಅಲ್ಲ, ಸಾಮಾಜಿಕ ಅಂದ್ರೆ ಸೋಷಿಯಲ್ ಅಡಿಟ್ ಅಂತ ಕರಿತೀವಿ.
ಅಲ್ಲಿ ಹಾಕೋದಿಲ್ಲ. ತೊಗೊಂಬರ್ರಿ, ನೀವು ಬರ್ರಿ. ಬಿಡ್ರಿ. ಬಿಡ್ರಿ.
ಸೋಷಿಯಲ್ ಅಡಿಟ್ ಅಂದ್ರ ಸಾಮಾಜಿಕ ಅಂದ್ರೆ ಸಮುದಾಯದೊಂದಿಗೆ ಸಮುದಾಯದ ವಿಚಕ್ಷಣೆಗೆ ಒಳಪಡಿಸುವಂತಹ ಒಂದು ಪ್ರಕ್ರಿಯೆ ಇದಾಗಿರ್ತದ. ಮುಂದುವರೆದು ನಾವು ಈ ಒಂದು 3 ದಿನಗಳ ಕಾಲ ಈ ಒಂದು ಶಾಲೆಯಲ್ಲಿ ಸಾಮಾಜಿಕ ಪರಿಶೋಧನೆಯನ್ನ ಮಾಡಲಾಗಿ ಈ ಕಂಡುಕೊಂಡಂತಹ ಅಂಶಗಳನ್ನ ನಾನು ಈ ಒಂದು ಸಭೆಯ ಮುಂದೆ ಮಂಡಿಸುತ್ತೇನೆ. ಈ ಒಂದು ಶಾಲೆಯಲ್ಲಿ ಮೂರು ಕೊಠಡಿಗಳು ಸೋರುತ್ತೇವೆ ಅಂತ ಸರ್ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ಲದೇ ಇರುವುದು. ಮತ್ತೆ ಸರ್ ಏನ್ ಮಾಡಿದಾರೆ ಅಂದ್ರೆ ತಮ್ಮ ಸ್ವಂತ ಖರ್ಚಿನಲ್ಲಿ ಎಲ್ಲಾ ರೂಮ್ಸ್ಗಳಿಗೆ ಪ್ರತಿ ಒಂದು ರೂಮ್ಗೆ ಒಂದೊಂದು ಕ್ಯಾನ್ಗಳನ್ನ ಇಟ್ಟು ಶುದ್ಧ ಕುಡಿಯುವ ನೀರನ್ನ ತಂದು ವಿದ್ಯಾರ್ಥಿಗಳಿಗೆ ನೀಡುವುದು ಒಂದು ಪ್ರಕ್ರಿಯೆ. ಅಂದ್ರೆ ಇದು ಒಂದು ಒಳ್ಳೆಯ ಅಂಶವೇ ಹೌದು. ಮತ್ತ ಮಕ್ಕಳಿಗೆ ನೀರಿನ ವ್ಯವಸ್ಥೆ ಐತಿ. ಮತ್ತ ಅಡಿಗೆ ಕೋಣೆಯಲ್ಲಿ ನಲ್ಲಿಯ ನೀರನ್ನ ಬಳಸ್ತಾರಂತ ಕೂಡ ಮಾಹಿತಿಯನ್ನ ಮಾಡ್ಕೊಂಡಿದ್ದೀವಿ. ಮತ್ತೆ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದಂತೆ ಶೌಚಾಲಯ ವ್ಯವಸ್ಥೆ ಇದೆ, ಆದ್ರೆ ಬಹಳ ಶುಚಿತ್ವದಿಂದ ಕೂಡಿರುವುದಿಲ್ಲ. ಇದು ಕೂಡ ನಮ್ಮ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯಕ್ಕೆ ಕಳಿಸುವ ಒಂದು ನಿಟ್ಟಿನಲ್ಲಿ ಒಂದು ವರದಿಯನ್ನ ಮಾಡುತ್ತೇವೆ.
ಸರ್ ಬರ್ರಿ ಇಬ್ರು.
ಮತ್ತ ಗಂಡು ಮಕ್ಕಳ ಶೌಚಾಲಯ ರಿಪೇರಿ ಇದೆ ಮತ್ತ ನೀರಿನ ವ್ಯವಸ್ಥೆ ಇರುವುದಿಲ್ಲ ಅಂತ ಎನ್ನುವಂತಹ ಮಾಹಿತಿ ಕೂಡ ಒಂದು ಕಲೆ ಹಾಕಿದ್ದೇವೆ. ಹಾಗೇನೆ ಶೌಚಾಲಯದ ಕೊರತೆ ತುಂಬಾ ಇದೆ ಮತ್ತು ಮಕ್ಕಳಿಗೂ ಮತ್ತು ಶಿಕ್ಷಕರಿಗೂ ಕೂಡ ಒಂದು ಶೌಚಾಲಯ ವ್ಯವಸ್ಥೆ ತುಂಬಾ ಇದೆ ಅಂತ ಕೂಡ ಮುಖ್ಯೋಪಾಧ್ಯಾಯರು ನಮ್ಗೆ ತಿಳಿಸಿದ್ದಾರೆ. ಹಾಗೇನೆ ವಿಜ್ಞಾನ ಮತ್ತು ಗಣಿತ ಕಿಟ್ ಮತ್ತು ಸಾಮಗ್ರಿಗಳಿಗೆ ಸಂಬಂಧಿಸಿದಂತೆ ಬಹಳ ಅಗತ್ಯವಿದೆ, ಅಂದ್ರೆ ಸಾಮಗ್ರಿಗಳ ಕೊರತೆ ಇದೆ ಅಂತ ಕೂಡ ಮುಖ್ಯೋಪಾಧ್ಯಾಯರು ತಿಳಿಸಿದ್ದಾರೆ.
ಬರ್ರಿ.
ಮತ್ತ
ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ. ಬರ್ರಿ ಗುರುದೇವಿ, ಬರ್ರಿ ಬರ್ರಿ ಬರ್ರಿ.
ಪ್ರತ್ಯೇಕವಾದಂತಹ ಪ್ರಯೋಗಾಲಯ ಕೊಠಡಿ ಇಲ್ಲದೇ ಇರುವುದು ಸಾಮಾಜಿಕ ಪರಿಶೋಧನಾ ತಂಡದಿಂದ ಕಂಡು ಬಂದಿರುತ್ತದೆ.
ನೀವು ಬರ್ರಿ.
ಹಾಗೇನೆ 4 ಮತ್ತು 5ನೇ ತರಗತಿ ಒಂದೇ ಕೊಠಡಿಯಲ್ಲಿದೆ ಮತ್ತು ಪ್ರತ್ಯೇಕ ಕೊಠಡಿ ಇರುವುದಿಲ್ಲ.
ಮೊದಲು ಲೈವ್ ಕೊಡ್ರಿ, ಆಮೇಲೆ ನಿಮ್ಮನ್ನ ನೋಡ್ಕೊಳ್ತಾರೆ.
ಅಂದ್ರೆ ಕೊಠಡಿಯ ಕೊರತೆ ಇಲ್ಲಿ ಬಹಳ ಇದೆ. ಈ ಒಂದು ಶಾಲೆಯಲ್ಲಿ ಕೊಠಡಿಯ ಕೊರತೆ ಬಹಳ ಐತೆ ಅಂತ ಒಂದು ಸಾಮಾಜಿಕ ಪರಿಶೋಧನಾ ತಂಡದಿಂದ ತಿಳಿದು ಬಂದಿರುತ್ತದೆ.
ನೀವು ಬರ್ರಿ ಯಾರು.
ಮತ್ತ 8ನೇ ತರಗತಿಯ ಕೊಠಡಿ ಸೋರುತ್ತದೆ ಅಂತ, ಮಳೆಗೆ ಸೋರುತ್ತದೆ ಎಂದು
ಇಲ್ಲಿ ಇಲ್ಲಿ ಕೊಡು. ನೀವು ಈ ಕಡೆ ಬರ್ರಿ. ಇಲ್ಲಿ ಬರ್ರಿ.
ಯಾರು?
ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ.
ಸಾವಕಾಶ ಸಾವಕಾಶ.
ಮತ್ತ ಸ್ಮಾರ್ಟ್ ಕ್ಲಾಸ್ಗೆ ಪ್ರತ್ಯೇಕ ಕೊಠಡಿ ಇರುವುದಿಲ್ಲ.
ಒಂದು ಕುಲ್ಲ.
ತರಸಲ್ಲ ಇನ್ನೊಂದು.
7ನೇ ತರಗತಿ 7ನೇ ವರ್ಗದಲ್ಲಿ ಸ್ಥಳಾವಕಾಶವನ್ನು ಮಾಡಿ ಅಲ್ಲೇ ಒಂದು
ಕುರ್ಚಿ ಹಾಕಲಿ. ಎರಡು ಎರಡು
ಆಗಲ್ಲ.
ಸ್ಥಳಾವಕಾಶ ಮಾಡಿ ಇಟ್ಟಿರುತ್ತಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತ
ವೇದಿಕೆ ಕುಲ್ಲ ಇರ್ಬಾರ್ದು.
ಸ್ಮಾರ್ಟ್ ಕ್ಲಾಸ್ ಇದೆ, ಆದರೆ ಚಾಲತಿಯಲ್ಲಿಲ್ಲ, 4 ತಿಂಗಳಿಂದ ಅದು ಚಾಲತಿ ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ.
ಇನ್ನೊಂದು
ಸರ್.
ಮತ್ತ 1ರಿಂದ 6 ಮತ್ತು 8ನೇ ತರಗತಿಯಲ್ಲಿ ವಿದ್ಯುತ್ ವ್ಯವಸ್ಥೆ ಇಲ್ಲ, 4 ಕೊಠಡಿಗಳಿಗೆ ವಿದ್ಯುತ್ ಬೇಕಾಗಿದೆ ಅಂತ ಕೂಡ ಮುಖ್ಯೋಪಾಧ್ಯಾಯರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗೇನೆ 7ನೇ ತರಗತಿ ಮತ್ತು ಮುಖ್ಯೋಪಾಧ್ಯಾಯರ ಕೊಠಡಿಯಲ್ಲಿ ವಿದ್ಯುತ್ ವ್ಯವಸ್ಥೆ ಇದೆ ಅಂತ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗೇನೆ 2 ಕೊಠಡಿ ಇದೆ, ಆದರೆ ಸೋರುತ್ತಿದೆ ಅಂದ್ರ 3 ಕೊಠಡಿ ಸೋರುತ್ತದೆ ಅಲ್ರಿ ಸರ್?
ಹಾಂ, 3.
3 ಕೊಠಡಿ ಸೋರುತ್ತಿದೆ ಎಂಬ ಮಾಹಿತಿಯನ್ನು ಕೂಡ ನಮ್ಗ ಸಾಮಾಜಿಕ ಪರಿಶೋಧನಾ ತಂಡದವರು ಹಾಗೂ ಮುಖ್ಯೋಪಾಧ್ಯಾಯರು ಕೂಡ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಹಾಗೇನೆ ಕುಡಿಯುವ ನೀರಿನ ವ್ಯವಸ್ಥೆ ಐತಿ ಮತ್ತು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇರುವುದಿಲ್ಲ ಎಂಬ ಮಾಹಿತಿಯನ್ನ ನಾವು ವರದಿಯಲ್ಲಿ ದಾಖಲಿಸಿಕೊಂಡು ನಮ್ಮ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯಕ್ಕೂ ಜಿಲ್ಲಾ ಪಂಚಾಯತಿ ಹಾಗೂ ಶಿಕ್ಷಣ ಇಲಾಖೆಗೆ ಕಳಿಸಿಕೊಡುವಂತಹ ಒಂದು ಮಾಹಿತಿಯನ್ನ ಕೂಡ ನಾವು ಪ್ರಕ್ರಿಯೆ ಆಗಿರ್ತದ.
ಕುರ್ಚಿ ಏ, ಇನ್ನೊಂದು ಎರಡು ಕುರ್ಚಿ ತೊಗೊಂಬರ್ರಿ. ಬರ್ರಿ.
ಮತ್ತೆ ಮಕ್ಕಳಿಗೆ ಪ್ರತಿಯೊಂದು ತರಗತಿಯಲ್ಲಿ ಸೆಪರೇಟ್ can ವ್ಯವಸ್ಥೆ ಮಾಡಿದ್ದಾರೆ ಅಂತ ಕೂಡ ಒಂದು ಒಳ್ಳೆಯ ವ್ಯವಸ್ಥೆ ಹೌದು. ಮತ್ತ ಮುಖ್ಯೋಪಾಧ್ಯಾಯರ ಕೊಠಡಿ ಸೋರುತ್ತದೆ ಅಂತ ಕೂಡ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಹಂಗ 3 ಕಂಪ್ಯೂಟರ್ ಅಂದ್ರೆ ಗಣಕಯಂತ್ರಗಳು 3 ಕಂಪ್ಯೂಟರ್ ಇದಾವು, ಅಂದ್ರೆ ಚಾಲ್ತಿಯಲ್ಲಿ ಇದಾವು ಅಂತ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಕುರ್ಚಿ ತುಂಬ ಇನ್ನೊಂದೆರಡು.
ಹಾಗೇನೆ ಗ್ರಂಥಾಲಯದಲ್ಲಿ ಅಂಬೇಡ್ಕರ್ ಮಾರ್ಗ ಎಂಬ ಒಳ್ಳೆಯ ಪುಸ್ತಕ ಅಂದ್ರು ಇದು ಒಂದು ಒಳ್ಳೆಯ ಅಂಶವೇ ಹೌದು.
ಕುಂದ್ರಿ.
ಗ್ರಂಥಾಲಯದಲ್ಲಿ ಮತ್ತು ವಿಶೇಷ ಒಂದು ಪುಸ್ತಕವನ್ನ ಕೂಡ ಇಡಲಾಗಿದೆ ಅಂತ ಹೇಳಿದ್ದಾರೆ.
ಸಾಕು ಸಾಕು ಬಿಡು.
ಮತ್ತ ಶಾಲೆಯ ಮೂಲ ಸೌಕರ್ಯಗಳಾದಂತಹ ಶೌಚಾಲಯ, ಕೊಠಡಿಯ ದುರಸ್ತಿ, ಶಾಲಾ ಕಾಂಪೌಂಡ್ ಮತ್ತ ಕುಡಿಯುವ ನೀರು ಮುಂತಾದವುಗಳ ಬಗ್ಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ PDO ಅವರಿಗೆ ಮಾಹಿತಿಯನ್ನ ಅಂದ್ರ ಅರ್ಜಿಯನ್ನ ಬರೆದ್ರು. ಅವರು ಯಾವುದೇ ಅರ್ಜಿಗೆ ಅವರು ಸ್ಪಂದಿಸಿಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಹಾಗೇನೆ ಆಟದ ಮೈದಾನ ಇದೆ, ಆದ್ರೆ ಅದಕ್ಕ ಆದಂತಹ ಈ ಸದ್ದ ಗ್ರೌಂಡ್ ಕಲ್ಲಿಂದ ಕೂಡಿದ್ದೇವೆ. ಈ ಒಂದು ಗ್ರಾಮ ಪಂಚಾಯತಿಯಿಂದ ಬರುವಂತಹ ಯೋಜನೆಯಾದಂತಹ MGNREGA ಯೋಜನೆಯಡಿಯಲ್ಲಿ ಗ್ರಾಮ ಪಂಚಾಯತಿಯಿಂದ ಆಟದ ಮೈದಾನ ಆಗಬೇಕಾಗಿದೆ. ಮತ್ತೆ ಸಾರ್ವಜನಿಕರು ಬಂದು ಈ ಸದ್ದ ಈ ಶೌಚಾಲಯದಲ್ಲಿ ಸಾರ್ವಜನಿಕರು ಅಂದ್ರೆ ಹೊರಗಿನ ಮಂದಿ ಬಂದ್ ಕಿಶಿಂದ ಇಲ್ಲಿ ಹೊಲಸು ಮಾಡ್ಲಕತ್ತಾರಂತ ಮುಖ್ಯೋಪಾಧ್ಯಾಯರು ನಂಗ ಮಾಹಿತಿಯನ್ನು ಕೊಟ್ಟರು. ಅದನ್ನು ಕೂಡ ನಾವು ದಾಖಲು ಮಾಡ್ಕೋತೀವಿ. ಮುಂದುವರೆದು ನಾವು ತರಗತಿಗೆ ವಿಸಿಟ್ ಮಾಡಿದಾಗ ತಾರಾ ಭೀಮಾಶಂಕರ್ ಮಾಳಿರವರು ಗೈರು ಹಾಜರಾತಿ, 3ನೇ ತರಗತಿ ವಿದ್ಯಾರ್ಥಿ ಗೈರು ಹಾಜರಾತಿ, ಇವರ ಮನೆಗೆ ಕೂಡ ನಾವು ಭೇಟಿ ನೀಡಿದ್ದೀವಿ. ಮತ್ತ ವಿದ್ಯಾರ್ಥಿ ನಡುವಿನ ಮನೆ ನಿರಂತರ ಗೈರು ಹಾಜರಾಗಿದ್ದಾರೆ. ಮತ್ತ ಸಂಪ್ರೀತಾ ದುಡಿಮನಿ, ಸಾಯಿಬಾಬಾ ತಳಕಡೆ, ಮಹದೇವ ಒಡೆಯರ ಇವರು 8ನೇ ಕ್ಲಾಸಿನ ವಿದ್ಯಾರ್ಥಿಗಳು ನಿರಂತರ ಗೈರು ಹಾಜರಾಗಿದ್ದಾರೆ. ಸೋಮನಿಂಗ್ ಚಿಕ್ಕಲಿಕಿ, ಮಂಜುಳಾ ಗುಡ್ಸಲ್ಮನಿ, ಗೌತಮ್ ನಡುವಿನ ಮನಿ, ಪೂಜಾ ಒಡೆಯರ್ ನಿರಂತರ ಗೈರು 7ನೇ ತರಗತಿಯ ವಿದ್ಯಾರ್ಥಿಗಳು ತೋಟದ ಮಕ್ಕಳು ಅಂತ ಹೇಳಿದ್ದಾರೆ ಸರ್. ಅಂದ್ರೆ ತೋಟದ ಮಕ್ಕಳು ಅಂದ್ರೆ ಸಾರಿಗೆ ಬರಕ ಇದು ಆಗ್ತಾರನ್ರಿ ಸರ್, ಹೆಂಗ್ರಿ?
ಇಲ್ಲ, ಕಾಲ್ನಡಿಗೆ.
ಹಾಂ, ಅಡವಿ ವಸ್ತಿಗೆ ಇರ್ತಾರೆ ರೀ ಅವ್ರ ಪ್ರಾಬ್ಲಮ್
ಹಾ
ದೂರ ಆಗುತ್ತೆ, 3 ಕಿಲೋಮೀಟರ್ ಆಗುತ್ತೆ, ದೂರ ಬೀಳ್ತಾರೆ.
ಬರ್ತದೆ ಸರ್. ಹಾಂ.
ಬರ್ತಾರ ಬರೋಲ್ಲ.
ಮಳೆ ಆಯ್ತಂದ್ರ ಅಲ್ಲಿ ಆಯಕ್ ಆಗಿರಲ್ರಿ.
ಹಾ ಹಾ
ಸ್ವಲ್ಪ ಪ್ರಾಬ್ಲಮ್ ಅದ ರೀ ಅಲ್ಲಿ ಬರಾಕ.
ಮತ್ತ 1 ಕಿಲೋಮೀಟರ್ದಿಂದ ದೂರದಿಂದ ಬರುವಂತಹ ಮಕ್ಕಳು ಅಂದ್ರ ಒಂದು 15 ಮಕ್ಕಳ ಇದಾವಂತ ನಮ್ಗೆ ಮಾಹಿತಿಯನ್ನು ಬಂದಿದೆ. 10 ಹೆಣ್ಮಕ್ಳು ಮತ್ತು 8 ಗಂಡು ಮಕ್ಕಳು ತೋಟದ ವಸ್ತಿಯಿಂದ ಬರುವಂತಹ ಒಂದು ಮಕ್ಕಳು ಇವರಾಗಿದ್ದಾರೆ. ಪ್ರೀತಮ್ ಪವಾರ್ ಬಸ್ ವ್ಯವಸ್ಥೆ ಇಲ್ಲ ಅಂತ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮತ್ತು ರೋಹಿತ್ ಲಮಾನಿ, ಐಶ್ವರ್ಯ ಅನಿಲ್ ರಾಠೋಡ 7 ಕಿಲೋಮೀಟರ್ದಿಂದ ಬರುವಂತಹ ವಿದ್ಯಾರ್ಥಿ, ತನುಶ್ರೀ ಶ್ರೀಕಾಂತ್ ಚವ್ಹಾಣ, ರೋಷನ್ ಪ್ರಕಾಶ್ ಲಮಾಣಿ, ಶ್ರೀಕಾಂತ್ ಇಚ್ಚೂರ, ಕಾವ್ಯ ಗೊಜ್ಜಿ, ಕೀರ್ತಿ ಗೊಜ್ಜಿ, ಐಶ್ವರ್ಯ ಒಡೆಯರ, ಭೂಮಿಕಾ ಒಡೆಯರ, ಕವಿತಾ ರಾಠೋಡ, ನಿಖಿತಾ ಪವಾರ, ಪ್ರತೀಕ್ಷಾ ರಾಠೋಡ, ನೇಹಾ ಚವ್ಹಾಣ, ನೇಹಾ ಪವಾರ, ಸಂಜನಾ ವಾಸು ರಾಠೋಡ, ಪ್ರೀತಿ ನಾಗಪ್ಪ
ಥಂಬ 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 ಥಂಬ.
ತಮಕ, ರಕ್ಷಿತಾ ಎಂ ಗೊಜ್ಜಿ, ದಿವ್ಯಾ ಶಿವಾನಂದ್ ಒಡೆಯರ, ನಾಗೇಶ್ ಅಮಸಿದ್ದ ಒಡೆಯರ, ಮಿಥುನ್ ಮಹೇಶ್ ನಡುವಿನ ಮನಿ, ಏನ್ರಿ?
ಒಡೆಯರ್ ಒಡೆಯರ್. ಹುಡಿಮನಿ. ಹುಡಿಮನಿ, ಮಿಥುನ್ ಮಹೇಶ್ ಹುಡಿಮನಿ.
ಕುಡಿಮನಿ ರೀ, ನಡುವಿನ ಮನಿ ಅಂತ ಕೊಟ್ಟಾರ.
ಹ್ಞೂ, ಹುಡಿಮನಿ.
ರೋಹಿತ್ ಸಂಜು ಹೊಸಮನಿ, ಪ್ರಿಯಾಂಕಾ ಹನುಮಂತ ಇಚ್ಚೂರ, ರಾಜಶ್ರೀ ಪ್ರಕಾಶ್ ಬಿರಾದಾರ, ಶ್ರುತಿ ಎಂ ಒಡೆಯರ, ರೇಖಾ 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 ಇಚ್ಚೂರ, ನಿಶಾ ಸಂತೋಷ್ ರಾಠೋಡ್.
ಇಚ್ಚೂರು.
ಈ ಎಲ್ಲ ಮಕ್ಕಳು ಅಂದ್ರ ದೂರ, ಅಂದ್ರ 1 ಕಿಲೋಮೀಟರ್ಗಿಂತ ದೂರದಿಂದ ಬರುವಂತಹ ಒಂದು ಮಕ್ಕಳು ಇವರಾಗಿರ್ತಾರ. ಮತ್ತ ಹಣಕಾಸಿನ ವ್ಯವಹಾರ ಅಂದ್ರೆ ಚಟುವಟಿಕೆಗಳನ್ನ ಏನೇನು ಈ ಒಂದು ಶಾಲೆಗೆ ಅನುದಾನ ಬಂದಿರುವಂತಹ ಮಾಹಿತಿ ಕೂಡ ನಮ್ಗೆ ಮುಖ್ಯೋಪಾಧ್ಯಾಯರು ಕೊಟ್ಟಿರ್ತಾರೆ. ಅಂದ್ರೆ ಆರಂಭಿಕ ಶುಲ್ಕ 11,408 ರೂಪಾಯಿ. 22/9/2022ಕ್ಕ ಅನುದಾನ ಬಂದಿದ್ದು, ಜಮೆ ಆಗಿದ್ದು 55,850 ರೂಪಾಯಿ ಜಮೆ ಆಗಿರ್ತದೆ. 22/9/2022ಕ್ಕ 4,000 ರೂಪಾಯಿ ಅನುದಾನ ಜಮೆ ಆಗಿರ್ತದೆ. ಮತ್ತೆ 22/11/2022ಕ್ಕೆ 4,000 ರೂಪಾಯಿ ಅನುದಾನ ಜಮೆ ಆಗಿರ್ತದೆ. ಮತ್ತೆ 20/3/2023ಕ್ಕ 6,000 ರೂಪಾಯಿ ಅನುದಾನ ಜಮೆ ಆಗಿರ್ತದೆ. ಈ ಕೊನೆ ಶುಲ್ಕ 6,446 ರೂಪಾಯಿ ಕೊನೆ ಶುಲ್ಕ ಆಗಿರ್ತದೆ. ಮತ್ತೆ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿರುವಂತ ಮಕ್ಕಳು ಪಠ್ಯಪುಸ್ತಕಗಳನ್ನ ಪಡೆದಿದ್ದಾರೆ ಅಥವಾ ಇಲ್ಲವೋ ಎನ್ನುವ ಮಾಹಿತಿಯನ್ನು ಕೂಡ ನಾವು ತಿಳಿದುಕೊಂಡಿದ್ದೀವಿ. ಪಡೆದುಕೊಂಡಿದ್ದಾರೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಅಭ್ಯಾಸ ಪುಸ್ತಕಗಳನ್ನು ಪಡೆದುಕೊಂಡಿದ್ದಾರೆ. ಮತ್ತೆ ಮಕ್ಕಳು ಸಮವಸ್ತ್ರ ಕೂಡ ಪಡೆದಿದ್ದಾರೆ. ಮತ್ತೆ ಮಕ್ಕಳಿಗೆ ವಿದ್ಯಾರ್ಥಿ ವೇತನದ ಫಸ್ಟ್ ಅಂದ್ರೆ ಕೆಲವೊಬ್ಬರಿಗೆ ಮಾತ್ರ ವಿದ್ಯಾರ್ಥಿ ವೇತನ ಬಂದಿದೆ ಅಂತ ಮಾಹಿತಿ ಕೂಡ ನಮ್ಗ ಮುಖ್ಯೋಪಾಧ್ಯಾಯರು ಕೊಟ್ಟಿರುತ್ತಾರೆ. ಮತ್ತೆ ಶಾಲೆಗೆ ಬರುವಂತಹ ಮಾರ್ಗ ಸುರಕ್ಷಿತವಾಗಿದೆಯೇ ಅಥವಾ ಇಲ್ಲವೋ ಅಂತ ಮಾಹಿತಿ ಕೇಳಿದಾಗ, ತೋಟದ ವಸ್ತು ಇರುವುದರಿಂದ ಕಾಲು ಹಾದಿಯಿಂದ ಬರುವಂತಹ ಮಕ್ಕಳು ಕೂಡ ಈ ಒಂದು ಶಾಲೆಗೆ ಇರ್ತಾರಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮತ್ತ ಮಕ್ಕಳಿಗೆ ತಾರತಮ್ಯ ಮಾಡ್ತದ ಅಥವಾ ಇಲ್ಲವೋ ಅಂತ ಕೇಳಿದಾಗ, ಅಂತಹ ಯಾವುದೇ ಪ್ರಕರಣಗಳು, ಖುದ್ದಾಗಿ ನಾವೇ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಅವರ ಮಕ್ಕಳಿಗೆ ಕೇಳಿದಾಗ ಅಂತಹ ಯಾವುದೇ ಪ್ರಕರಣಗಳು ಇಲ್ಲಿ ಕಂಡು ಬಂದಿರುವುದಿಲ್ಲ.
ಮತ್ತೆ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಸಾಧನ ಸಲಕರಣೆಗಳನ್ನು ನೀಡಲಾಗಿದೆ ಅಥವಾ ಇಲ್ಲವೋ ಅಂತ ಕೇಳಿದಾಗ, ಅಂದ್ರೆ ವಿಶೇಷ ಅಗತ್ಯವುಳ್ಳ ಮಕ್ಕಳಂದ್ರೆ ಅಂಗವಿಕಲರು ಹಾಗೂ ಶ್ರವಣ ದೋಷ ಅಂತಹ ಅಂಗವಿಕಲ ಮಕ್ಕಳಿಲ್ಲ, ಅಂದ್ರೆ ಶ್ರವಣ ದೋಷ ಮಕ್ಕಳು ಅದಾರ. ಒಬ್ಬ ವಿದ್ಯಾರ್ಥಿ ಅದನ, ಅದು 7ನೇ ಕ್ಲಾಸಲ್ಲಿ ಅದಾನ. ಮತ್ತೆ ವಿಶೇಷ ಅಗತ್ಯವುಳ್ಳ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನೀಡಲಾಗಿದೆ ಅಥವಾ ಇಲ್ಲವೋ ಅಂತ ಕೇಳಿದಾಗ ವಿದ್ಯಾರ್ಥಿ ವೇತನ ಬಂದೈತ್ರಿ ಸರ್. ಶಿಕ್ಷಣ ಇಲಾಖೆಯಿಂದ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ನೀಡುತ್ತಿರುವ ಸೌಲಭ್ಯಗಳು, ಯೋಜನೆಗಳು, ರಿಯಾಯಿತಿ ಬಗ್ಗೆ ಅವರಿಗೆ ಅರಿವಿದೆಯಾ? ಅವು ಎಲ್ಲಿಂದ ಬಂದಾವ ಅಂದ್ರೆ ಶಿಕ್ಷಣ ಇಲಾಖೆಯಿಂದ ಅವ್ರಿಗೆ ಅಮೌಂಟ್ ಬಂದಿದೆ ಸರ್. ಮತ್ತೆ ಎಲ್ಲ ಹವಾಮಾನದಿಂದ ಶಾಲಾ ಕಟ್ಟಡ ಸುರಕ್ಷಿತವಾಗಿದೆ ಅಥವಾ ಇಲ್ಲವೋ ಎಂದು ನಾವು ಮಾಹಿತಿ ಕೇಳಿದಾಗ ಕೆಲವೊಂದು ಕೊಠಡಿಗಳು ಶಿಥಿಲಗೊಂಡಿವೆ ಅಂತ ಕೂಡ ನಮ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಮುಖ್ಯೋಪಾಧ್ಯಾಯರು. 3 ಕೊಠಡಿಗಳು ಬೇಕು ಅಂತ ಕೂಡ ಅವರ ನಿರೀಕ್ಷೆ ಇದೆ. ಮತ್ತು ಬಾಲಕರಿಗೆ ಸಾಕಷ್ಟು ಶೌಚಾಲಯ ವ್ಯವಸ್ಥೆ ಇದೆ ಅಂತ ಕೇಳಿದಾಗ ಶೌಚಾಲಯ ವ್ಯವಸ್ಥೆ ಇಲ್ಲ. ಯಾಕಂದ್ರೆ ಅಲ್ಲಿ ಹೊರಗಿನವ್ರು ಬಂದ ಕಿಶಿಯಿಂದ ಅಲ್ಲಿ ಹೊಲಸು ಮಾಡುವುದು ಸಾಮಾಜಿಕ ಪರಿಶೋಧನಾ ನಾವು ಭೌತಿಕ ಪರಿಶೀಲನೆ ಮಾಡಿದಾಗ ಈ ಒಂದು ವಿಷಯ ಕಂಡು ಬಂದಿರ್ತದೆ. ಮತ್ತೆ ಗ್ರಂಥಾಲಯಕ್ಕೆ ಪ್ರತ್ಯೇಕವಾದಂತಹ ಕೊಠಡಿ ಇರುವುದಿಲ್ಲ. ಮುಖ್ಯೋಪಾಧ್ಯಾಯರ ಕೊಠಡಿಯಲ್ಲಿ ಒಂದು ಸ್ಥಳವನ್ನ ಸ್ಥಳಾವಕಾಶ ಮಾಡಿ ಅಲ್ಲೇ ಪುಸ್ತಕಗಳನ್ನು ಇಟ್ಟಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದೀವಿ. ಮತ್ತೆ ಕ್ರೀಡಾ ಸಾಮಗ್ರಿಗಳಿಗೆ ಸಂಬಂಧಿಸಿದಂತೆ ಯಾವುದೇ ಸರ್ಕಾರದಿಂದ ಯಾವುದೇ ಅನುದಾನ ಬಂದಿಲ್ಲ ಇಲ್ಲಿಯವರೆಗೆ ಯಾವುದೇ ಅನುದಾನ ಬಂದಿಲ್ಲ. ಮತ್ತೆ ಡಿಜಿಟಲ್ ಮೂಲ ಸೌಕರ್ಯಗಳ ಲಭ್ಯತೆ ಇದೆ ಅಥವಾ ಇಲ್ಲ ಅಂತ ಕೇಳಿದಾಗ ಪ್ರೊಜೆಕ್ಟರ್ ಇಲ್ಲ ಸರ್, ಪ್ರೊಜೆಕ್ಟರ್ ಇಲ್ಲ ಸರ್. ಮತ್ತೆ ಬ್ಯಾಗ್ ರಹಿತ ದಿನವನ್ನ ಆಚರಣೆ ಮಾಡ್ಯಾರೋ ಅಥವಾ ಇಲ್ಲವೋ ಎಂದು ನಾವು ಮಾಹಿತಿ ಕೇಳಿದಾಗ 3ನೇ ಶನಿವಾರ ಬ್ಯಾಗ್ ರಹಿತ ದಿನವನ್ನ ಕೂಡ ನಾವು ಆಚರಣೆ ಮಾಡಲಾಗಿದೆ. ಮತ್ತೆ ಸಾಮಗ್ರಿಗಳಿರುವ ಪ್ರಯೋಗಾಲಯ ಲಭ್ಯವಿದೆ ಮತ್ತು ಬಳಸಲಾಗುತ್ತಿದೆ ಎಂಬ ಮಾಹಿತಿಯನ್ನು ಕೇಳಿದಾಗ ಪ್ರಯೋಗಾಲಯದ ಸಾಮಗ್ರಿಗಳ ಒಂದು ಕೊರತೆ ಇದೆ ಅಂತ ನಮ್ಗೆ ಮುಖ್ಯೋಪಾಧ್ಯಾಯರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮತ್ತೆ ವಿಜ್ಞಾನ ಮತ್ತು ಗಣಿತ ಕಿಟ್ಗಳು ಲಭ್ಯವಿದೆ ಸರ್.
ಹ್ಞೂ, ಅದ.
ಮತ್ತೆ SDMCಯ ಸದಸ್ಯರಲ್ಲಿ ಅರ್ಧದಷ್ಟು ಮಹಿಳೆಯರಿದ್ದಾರೆ ಅಂತ ಮಾಹಿತಿಯನ್ನು ಕೇಳಿದಾಗ ಇದ್ದಾರೆ, ಒಂದು 7-8 ಜನ ಆದ್ರೂ ಮಹಿಳೆಯರು ಇದ್ದಾರೆ, ಪಾಲ್ಗೊಳ್ಳುವಿಕೆ ಐತ್ರಿ ಸರ್. 7-8 ಜನ ಅಂದ್ರ SDMCಯ ಸಭೆಗಳು ನಡೆಯುತ್ತಾವೋ ಅಥವಾ ಇಲ್ಲವೋ ಅಂತ ಕೇಳಿದಾಗ 3 ತಿಂಗಳಿಗೊಮ್ಮೆ SDMCಯ ಸಭೆಗಳು ನಡೀತಾವಂತ ಮುಖ್ಯೋಪಾಧ್ಯಾಯರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಕ್ರೀಡಾ ಸಾಮಗ್ರಿಗಳಿಗೆ ಯಾವುದೇ ಅನುದಾನ ಸರ್ಕಾರದಿಂದ ಯಾವುದೇ ಅನುದಾನ ಬಂದಿಲ್ಲ. ಮತ್ತೆ ಗ್ರಂಥಾಲಯಕ್ಕೆ ಶಾಲೆಯ ಅನುದಾನವನ್ನ ಪಡೆದಿರ್ತೈತಿ. ಎಷ್ಟಂದ್ರ 5700 ರೂಪಾಯಿ ಪುಸ್ತಕಗಳು ಬಂದವಂತ ಶಿಕ್ಷಣ ಇಲಾಖೆಯಿಂದ ದಿಂದನೇ ಪುಸ್ತಕಗಳು ಸರಬರಾಜು ಆಗಿವೆ ಅಂತ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಸರಬರಾಜು ಸರಬರಾಜು.
ಮತ್ತೆ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದ ಸ್ವಯಂ ರಕ್ಷಣಾ ತರಬೇತಿಗೆ ಅನುದಾನವನ್ನ ಪಡೆಯಲಾಗಿದೆ ಅಥವಾ ಇಲ್ಲವೋ ಎಂದು ಕೇಳಿದಾಗ ಈ ಒಂದು ಯಾವುದೇ ಅನುದಾನ ಈ ಒಂದು ಶಾಲೆಗೆ ಬಂದಿಲ್ಲ ಅಂತ ಮಾಹಿತಿ ಕೊಟ್ಟಿದ್ದಾರೆ ಸರ್. ಮತ್ತೆ ವಿದ್ಯುತ್ ತಂತಿಗಳನ್ನ ಮತ್ತು ಕೇಬಲ್ಗಳನ್ನ ಸರಿಯಾದ ಅರ್ಥಿಂಗ್ನೊಂದಿಗೆ ಇನ್ಸುಲೇಟ್ ಮಾಡಲಾಗಿದೆ ಅಥವಾ ಮಕ್ಕಳು ತಲುಪುವ ಅಂತರದಲ್ಲಿ ಅಂತ ಕೇಳಿದಾಗ ಅಂತಹ ಯಾವುದೇ ಪ್ರಕರಣಗಳು ನಾವು ಭೌತಿಕ ಪರಿಶೀಲನೆ ಮಾಡಿದಾಗ ಅಂತಹ ಯಾವುದೇ ಪ್ರಕರಣಗಳು ಇಲ್ಲಿ ಈ ಒಂದು ಶಾಲೆಯಲ್ಲಿ ಕಂಡು ಬಂದಿರುವುದಿಲ್ಲ. ಇಷ್ಟೇನಪ್ಪಾ ಅಂದ್ರ 138 ಅಂಶಗಳನ್ನ ಪರಿಶೀಲಿಸಿದಾಗ ಇಷ್ಟು ವರದಿಯನ್ನ ದಾಖಲು ಮಾಡಿದ್ದೇವೆ. ಮತ್ತೆ ನಿಮ್ದು ಪೋಷಕರು ಹಾಗೂ SDMC ಅವರು ಮತ್ತೆ ಮುಖ್ಯೋಪಾಧ್ಯಾಯರ ನಿಮ್ಮ ಒಂದು ಸಲಹೆಗಳು ನಮ್ಮ ಸಾಮಾಜಿಕ ಪರಿಶೋಧನೆ ತಂಡದ ಅವರಿಗೆ ಏನೇನು ಸಲಹೆ ಕೊಡ್ತೀರಿ ಕೊಡ್ರಿ. SDMC ಅವರು ಮತ್ತು ಪೋಷಕರು ನಿಮ್ಮ ಮಕ್ಕಳಿಗೆ ಏನೇನು ಬೇಕು ಅನ್ನುವಂತ ನಿಮ್ಗೆ ಏನಾರ ಅಹವಾಲ್
ಹೇಳಿ,
ಹೇಳಿ, ನಿಮ್ಮ ಮಕ್ಕಳಿಗೆ ಏನು
ಇದ್ರ ಹೇಳ್ರಿ.
ನಿಮ್ಗೆ ಏನು ಬೇಕು ಹೇಳ್ರಿ ಓದೇವಿ.
ಬೇಕನ್ನೋದು ಹೇಳ್ರಿ.
ಹಾಂ, ಏನು ಬೇಕು ಹೇಳಿ.
ಕಲಿಕೆಗೆ ಏನು ಬೇಕು?
ಶಾಲೆಗೆ ಸಂಬಂಧಪಟ್ಟ ಮಾತ್ರ ಈ ಒಂದು ಕ್ವಶನ್ ಆಗಿರ್ಬೇಕು.
ಹೇಳ್ಬೇಕಲ್ರಿ, ನಮ್ಮ ಮಕ್ಳಿಗೆ ಏನ್ ಬೇಕು?
ನೀವು ಸರ್, ಇಲ್ಲ, ನೀವು ಪಾಲಕರು ಹೇಳ್ಬೇಕು.
ಸರ್ಗಳು ಹೇಳ್ತಾರೆ.
ನಮ್ಮ ಕಡೆಯಿಂದ ಆಗ್ಯದ ಈಗ. ನೀವು ಹೇಳ್ಬೇಕು.
ನಮ್ದೆಲ್ಲ 132 ಬಾಯಿಗೆ ತುಂಬಿದ್ವಿ ನಾವು.
ಸರ್ ಹೇಳ್ಯಾರಿ, ಈ ಸಲ ನೀವು ಪಾಲಕರು ಇಷ್ಟ ಇದು ಮಾಡ್ರಿ.
ನಿಮ್ಮ ಕಡೆಯಿಂದ.
ನಾನು 132 ತುಂಬಿದ್ರಿ.
ಹಾಂ, ಈಗ ನಿಮ್ಮ ಕಡೆಯಿಂದ ಏನೇನು ಬೇಕು?
ನನಗೆ ಏನು ಬೇಕು ಏನು ಬೇಡ ಎಲ್ಲ ತುಂಬಿದೆ.
ಪಾಲಕರು ಏನಾದ್ರೂ ಸಮಸ್ಯೆ ಇದ್ರೆ ಹೇಳ್ಬೇಕ್ರಿ.
ಏನ್ ಸಮಸ್ಯೆ ಇಲ್ಲ ಸ್ಕೂಲ್ ಬಗ್ಗೆ.
ಅಂದ್ರ ಶೌಚಾಲಯದ ಏನೂ ಇಲ್ರಿ.
ಶೌಚಾಲಯದ ಐತಲ್ರಿ
ಮತ್ತ ಅವೆಲ್ಲ ಹೇಳ್ರಿ ಸರ್,
ಶೌಚಾಲಯದ ಹೇಳ್ರಿ.
ಸಾರ್ವಜನಿಕರು
ಹೇಳ್ರಿ.
ಹೇಳಿ ಮೇಡಮ್,
ಸಾರ್ವಜನಿಕರು ಬಂದ್ ಮಾಡ್ತಾರ ಅನ್ಬೇಕು.
ಹುಡುಗರು ಭಾಳ ಹೈರಾಣ ಅದ.
ಅವ್ರಿಗೆ ಯಾರು ಹೇಳ್ಬೇಕು? ಸಾರ್ವಜನಿಕರು ಅವರೇ ತಿಳ್ಕೊಬೇಕು. ನಮ್ಮ ಸಾಲಿ, ನಮ್ಮ ಊರು, ನಮ್ಮ ಸಾಲಿ ಸ್ವಚ್ಛ ಇಡ್ಬೇಕು ಅನ್ನುವಂಥ ಸಾರ್ವಜನಿಕರಲ್ಲಿ ಬರ್ಬೇಕು.
ಹಾ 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 ಹಾ. ಮತ್ತೇನಾದ್ರು ಕುಡಿಯುವ ನೀರಿನ ಸಮಸ್ಯೆ ಮಕ್ಕಳಿಗೆ ಏನಾದ್ರು ನಿಮ್ ಮುಂದೆ ಬಂದು ಹೇಳ್ತಿರ್ತಾವ್ರಿ, ಈ ಸದ ಪಾಲಕರ ಮುಂದೆ ಬಂದ ತಕ್ಷಣ ಹೇಳ್ತಿರ್ತಾರ. ಅಂತ ಏನಾದ್ರು ಸಮಸ್ಯೆಗಳಿದ್ರೆ ಈ ಸದ ವರದಿ ಇಲ್ಲಿ ಸಭೆ ಮುಂದೆ ಮಂಡಿಸ್ರಿ. ನಾವು ವರದಿ ದಾಖಲಿಸಿಕೊಂಡು ಸಾಮಾಜಿಕ ಪಕ್ಷದ ನಿರ್ದೇಶನಾಲಯ ಬೆಂಗಳೂರು, ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತ್ ಸಲ್ಲಿಸುವಂತಹ ಪ್ರಕ್ರಿಯೆ ನಮ್ದಾಗಿರ್ತದೆ. ಏನಾ ಸಮಸ್ಯೆಗಳಿದ್ರೆ ಹೇಳ್ಬೇಕ್ರಿ.
ಹೇಳ್ರಿ, ತರಗತಿಗೆ ಒಂದು ಕ್ಲಾಸ್ ಅದಾವು ಇಲ್ಲ ಅಂಥವೆಲ್ಲ ಹೇಳ್ರಿ.
ಎರಡೆರಡು ಕ್ಲಾಸ್ ಕೊಡಿಸ್ತೀವಿ ಇಲ್ರಿ?
ತರಗತಿಗಳು ಕ್ಲಾಸ್ ಬೇಕಂತ ಹೇಳ್ರಿ.
ಎರಡೆರಡು ಕ್ಲಾಸ್ ಕೂಡಿಸ್ತೇವ್ರಿ, ಅವೆಲ್ಲ ಹೇಳ್ರಿ.
ಈಗ.
ಮೇನ್ ಕೊಠಡಿ ಬೇಕಾಗ್ಯ ನೋಡಿ ಸರ್ ಇಲ್ಲೆಲ್ಲ
ಹಾಂ,
ಕೊಠಡಿಗಳು ರೀ.
ಮಕ್ಕಳ.
ಹ್ಞೂ.
ಕ್ಲಾಸಿಗೆ ಒಂದು ಕೊಠಡಿ ಬೇಕಂತ ಹೇಳ್ರಿ.
ಹಾ,
ಹಾ
ಮಕ್ಕಳ ಕಲಿ
ಪಾಪ ಅವ್ರು ಸರ್ ಎಲ್ಲಾ ಕಡೆ ಅಡ್ಡಾಡಿ ಬಂದ್ರೆ ಎಲ್ಲಿ ರೂಮ್ ಸಿಗ್ತಾವ ಅನ್ನೋ ಸಪ್ರೇಟ್
ಹಾಂ,
ಹಾ
ಕಲ್ಸಾಕ ಮಕ್ಕಳಿಗೆ ಅಂತ ಹೇಳ್ರಿ.
ಹೇಳ್ರಿ.
ಹಾ
ಹ್ಞೂ.
ಎರಡೆರಡು ಕ್ಲಾಸ್ ಕೂಡಿಸ್ತೀವಿ.
ಎಲ್ಲಾ ಕಡೆ ಇಲ್ಲಿ PSC ಅದ್ರ ಅದು ಸಣ್ಣದದ್ರ ಅದು ಅಲ್ಲಿ ಏನ ರೂಮ್ ಇಲ್ಲ ಅಂದ್ರನ ಎಲ್ಲಾ
ಹಾ
ಹ್ಞೂ.
ಕಡೆ ಅಡ್ಡಾಡಿ ಬಂದಾರ ಸರ್.
ಹ್ಞೂ.
ಮತ್ತೆ ಈಗ ಮಳೆಗಾಲ ಇರೋದ್ರಿಂದ ಎಲ್ಲಾ ಸಿಟಿಲ್ಗೊಂಡಾವ ಅಂತ ಹೇಳ್ತಾರ.
ಸೋರ ಸೋರ್ತಾವ.
ಹಾ, ಮೇಲ್ಛಾವಣಿ ಎಲ್ಲ ಮತ್ತೆ ನೀರ್
ಅವು ಮೂರು ರೂಮಂದು ಕ್ಲೀನ್ ಆಗಿದೆ.
ಹ್ಞೂ.
ಎರಡು ಮೂರು ಕ್ಲಾಸ್ ಕೂಡ್ಸೋದ್ರಿಂದ ರೀ ಕಲಿಕೆಗೆ ಭಾಳ ತೊಂದರೆ ಆಗ್ತದೆ.
ಕಲಿಕೆ
ತೊಂದರೆ ಆಗ್ತದೆ, ತೊಂದರೆ ಆಗ್ತದೆ.
ಹ್ಞೂ.
ಮಕ್ಳು ಎಲ್ಲಾ ಕಡೆ ಗದ್ದಲ ಹಾಕೋತ.
ಗದ್ದಲ.
ಗದ್ದಲ ಆಗ್ತದೆ. ಹ್ಞೂ.
ಹಾ ಮತ್ರಿ
ಶೌಚಾಲಯದ ಹೇಳ್ರಿ ಮೊದಲು, ಗಂಡು ಹೆಣ್ಣು ಕೂಡಿ ಒಂದೇ ಅದು.
ಶೌಚಾಲಯ ಹೇಳ್ರಿ.
ಬರ್ದೀವ್ರಿ. ಅಂದ್ರೆ ಸಾರ್ವಜನಿಕರಿಂದ ಬಂದ ಅಹವಾಲ ಮೇನ್ ಆಗಿರ್ಬೇಕು.
ಬರ್ಬೇಕಲ್ರಿ. ಹ್ಞೂ.
ಶೌಚಾಲಯ ಹೋಗೋದು
ಸರು ಬರ್ಸ್ಯಾರಿ, ನೀವು ಹೇಳ್ಬೇಕು.
ಹಾ ಮತ್ತೆ
ಚಿಕ್ಕಡ್ತದ ಹಂಗೆ.
ಶುದ್ಧ ಕುಡಿಯುವ ನೀರಿನ ಘಟಕ ಹೇಳ್ರಿ ಹುಡುಗರಿಗೆ ಪ್ರತ್ಯೇಕವಾದ.
ಶುದ್ಧ ಕುಡಿಯುವ ನೀರು ಘಟಕ ಹೇಳ್ರಿ ನಾವು.
ಅದು ಒಂದ್ ಐತಲ್ಲ, ಭಾಳ ಚಲೋ ಆಗತ್ತೆ.
ಕಾಂಪೌಂಡ್.
ಮನ್ಯಾಗ ಎಲ್ಲಾ ಮಕ್ಳು ಫಿಲ್ಟರ್ ನೀರ್ ಕುಡಿತಾರೆ, ಇಲ್ಲಿ ಬಂದ್ ಸಿಕ್ಕುದ್ ನೀರ್ ಕುಡ್ದು ಅವ್ರಿಗೆ ನೆಗಡಿ ಬರಾಕ್ ಸ್ಟಾರ್ಟ್ ಆಗೈತೆ. ಈ ನಮ್ಮ ಪಪ್ಪ ಹಂಗೆ ಮಾಡತ್ತಾನ, ಇಲ್ಲಿ ಬಂದ್ ಬೇರೆ ನೀರ್ ಕುಡಿಯತ್ತಾನ, ಮನ್ಯಾಗ ಫಿಲ್ಟರ್ ನೀರ್ ಕುಡಿತಾನ, ಅವ್ನಿಗೆ ನೆಗಡಿ ಮ್ಯಾಗ ಮ್ಯಾಗ
ನಮ್ಮ ಫಿಲ್ಟರ್ ನೀರು ಇಲ್ಲಿ.
ಹೌದ್ರಿ?
ನಾ ಕ್ಯಾನ್ನಾಗ.
ಕ್ಯಾನ್.
ಕ್ಯಾನ್ಯಾಗ.
ಆದ್ರ ಅಲ್ಲಿ ಮಕ್ಳು ನೋಡಿ ಅವ ಎಲ್ಲೆಲ್ಲೋ ಕುಡ್ಕೊತಿರ್ತಾನೆ.
ಏ, ಎಲ್ಲಿ ಕುಡಿಯಲ್ರಿ ಇಲ್ಲಿ.
ನಾ 5 ರೂಪಾಯಿ ದಿನ ಒಂದು ಕ್ಯಾನ್ ತುಂಬಿಸಿ.
ಹೌದನ್ರಿ ಸರ್? ನಾ ಹೇಳೇನ್ರಿ ತಾಕೀತ್ ಮಾಡಿ ಕುಡಿಬೇಡ.
ಇಲ್ಲ, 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 ಇಲ್ಲ. ಕುಡಿಯೋ ನೀರು ಹೊರಗೆ ಇಲ್ಲ, ಒಳಗೆ ಫಿಲ್ಟರ್ ನೀರು ಕ್ಯಾನೇ ಅದ ಅವ್ರಿಗೆ ಸಾಲಿ.
ಅಲ್ಲೇ ಕುಡಿತಾನ, ಬಾಟ್ಲಿ ಹೆಂಗ್ ಒಯ್ದಿರ್ತಾನ ಹಂಗೆ ತಂದಿರ್ತಾನ.
ಮತ್ತೆ ನಾವಲ್ರಿ ಅಜ್ಜಿಯರ, ನೀವು ಎಲ್ಲ ಹೇಳ್ರಿ.
ಹೇಳ್ರಿ.
ಏನಾದ್ರು ಅಹವಾಲ್ ಇದ್ರೆ ಹೇಳ್ರಿ.
ಹೇಳ್ರಿ ಆನಂದ ಜೈ, ನೀವು ಹೇಳ್ರಿ.
ಇದ್ದದ್ದು ಏನಂದ್ರೆ?
ಹ್ಞೂ, ಇದ್ದದ್ದು ಹೇಳ್ರಿ.
ಆಗಲೇ ಗ್ರಂಥಾಲಯ ಬೇರೆ ಕಡೆ ಇಲ್ಲ ಅಂತ ಹೇಳಿದ್ರೆ.
ಗ್ರಂಥಾಲಯ.
ಹಾ ಸರ್.
ಸಪ್ರೇಟ್ ಒಂದು ರೂಮ್.
ಹಾ ಸರ್, ಹಾ ಸರ್, ಕೊಠಡಿಗೆ ಕೊರತೆ ಅಂತ ಹೇಳಿ ಸರ್.
ಮಕ್ಕಳಿಗೆ ಓದಲಿಕ್ಕೆ ಅನುಕೂಲ.
ಹಾ ಸರ್. ಹಾ ಸರ್.
ಅದು ಬೇಕು ಮಕ್ಕಳಿಗೆ, ಕ್ರೀಡಾ ಸಾಮಗ್ರಿಗಳು ಬೇಕು.
ಕ್ರೀಡಾ ಸಾಮಗ್ರಿಗಳು.
ಕ್ರೀಡಾ ಸಾಮಗ್ರಿಗಳು.
ಕ್ರೀಡಾ ಸಾಮಗ್ರಿಗಳು.
ಅಲ್ರಿ, ಕ್ರೀಡಾ ಸಾಮಾನು ಬೇಕಂದ್ರೆ ಅದು ಲೈವ್.
ಆಟ ಸಾಮಾನು.
ಮಕ್ಕಳಿಗೆ ಆಟಿಕೆ ಸಾಮಾನು ಬೇಕು.
ಒಂದನೇ ಕ್ಲಾಸ್ ಮಕ್ಕಳಿಗೆ, ಎರಡನೇ ಕ್ಲಾಸ್ ಮಕ್ಕಳಿಗೆ ಅಂತೂ ಮೇನ್ ಬೇಕು.
ಏ, ಮಾತಾಡ್ಬೇಡ್ರಪ್ಪೆ.
ಹಾ ರೀ, ಮತ್ತೆ?
ಮತ್ತು ದೂರನಿಂದ 1 ಕಿಲೋಮೀಟರ್ ಅಂತರದಿಂದ ಬರುವಂತ ಮಕ್ಕಳು ಗೈರ್ಹಾಜರ್ ಹೋಗ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ ಊರಿಗೆ ಸ್ವಲ್ಪ ತೊಂದರೆ ಇರೋದು.
ಹಾ ಸರ್, ಹಾ ಸರ್.
ಸೈಕಲ್ ಯೋಜನೆ ಇತ್ತು, ಈಗ ಸ್ಟಾಪ್ ಆಗಿದೆ.
ಸ್ಟಾಪ್ ಆಗಿದೆ.
ಅಂದ್ರೆ 18 ಮಕ್ಕಳ ನಮ್ಗ ಇದು ಕೊಟ್ಟಿದ್ದಾರೆ ಸರ್ ಮುಖ್ಯೋಪಾಧ್ಯಾಯರು ಮತ್ತು ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು. 18 ಮಕ್ಕಳು ಅಂದ್ರೆ 1 ಕಿಲೋಮೀಟರ್ ದಿಂದ ಹೆಚ್ಚಿನ ದೂರದಿಂದ ಬರುವಂತಹ ಮಕ್ಕಳು.
ಹೆಚ್ಚು ಅದಾವ್ರಿ.
ಹೆಚ್ಚಿಗೆ ಅದಾವ್ರಿ.
ಅವ್ರ ಪಾಲಕರು ತಂದು ಬಿಡ್ತಾರ ಅಂತೇಳಿ ಅವ್ರ ಮಟ್ಟ ಇವು ಅಷ್ಟ ಕೊಟ್ಟಿವ್ರಿ ಸರ್.
ಬರು ಹೋಗೋ ಸೌಕರ್ಯ.
18ಕ್ಕಿಂತ ಹೆಚ್ಚು ಅದಾವ್ರಿ ಮಕ್ಕಳು.
ಒದಗಿಸಿದ್ರೆ ಚಲೋ.
ಹಾ ಸರ್.
ಒಳ್ಳೆಯದು. ದೂರದಿಂದ ಬರುವ ಮಕ್ಕಳು, 1 ಕಿಲೋಮೀಟರ್ ಅಂತರದಿಂದ ಬರುವಂತ ಮಕ್ಕಳಿಗೆ.
ಈಗ ನಮ್ಮ ಶಾಲೆ ಕಡೆ ಮಕ್ಕಳಿಗೆ ಚೇರ್.
ಇದೊಂದು ಹಾಕ್ರಿ, ಬೆಂಚ್ ವ್ಯವಸ್ಥೆ ಇಲ್ಲ ಮಕ್ಕಳಿಗೆ. ಬೆಂಚ್ ವ್ಯವಸ್ಥೆ ಹಾಕ್ರಿ.
ಬೆಂಚ್ ಚೇರ್ ಕೊಟ್ರೆ ಚಲೋ ಆಗತ್ತೆ ಮಕ್ಕಳಿಗೆ.
ಬೆಂಚ್.
ಮಕ್ಕಳಿಗೆ ಬೆಂಚ್.
ಬೆಂಚ್ ವ್ಯವಸ್ಥೆ.
ಬೆಂಚ್ ಕೊಡ್ತಾರೆ, ಚೇರ್.
ಚೇರ್.
ಚೇರ್ ಇಲ್ರಿ, ಅವ್ರು ಕೊಟ್ಟಾರ್ರಿ.
ಐತೆ ದೊಡ್ಡವ್ರಿಗೆ.
ಸಣ್ಣ ಚೇರ್ ಅದಾವ್ರಿ ಅವು.
ಹಾ ಹಾ
ಕೆಲವು ಸ್ಕೂಲ್ಗಳಿಗೆ ಸಣ್ಣ.
ಮೆಡಿಕಲಿ ಮತ್ತು ಬೆಂಚ್ ಚೇರ್ ಸಮಸ್ಯೆ.
ಕೊಟ್ಟಾರಲ್ರಿ.
ಏ.
ಏ, ನೀವು ಮಾತಾಡ್ಬೇಡ್ರಮ್ಮ.
ದೂರ ಇದ್ದವ್ರಿಗೆ ಸೈಕಲ್ ಬೇಕತ್ರಿ.
ಅದೇ
ಅದನ್ನೇ ಹೇಳ್ರಿ.
ಹೇಳ.
ಅವಾಗ ಕೂತಿದ್ರಲ್ರಿ ಸೈಕಲ್ ಇಲ್ಲ.
ಅದನ್ನೇ ಹೇಳ್ರಿ ಅಂತ ಹೇಳತ್ತೀವಿ ನಿಮಗೆ.
ದೂರದಿಂದ ಬರೋ ಮಕ್ಕಳಿಗೆ ಸೈಕಲ್ ವ್ಯವಸ್ಥೆ ಆದ್ರೆ.
ಸೈಕಲ್ ವ್ಯವಸ್ಥೆ ಮಾಡ್ರಿ.
ಇದಕ್ಕೊಂದು ಬಸ್ ಮಾಡ್ಬಿಡ್ರಿ ಸುಮ್ಮ.
ಹಾ, ಭಾಳ ಬೆಸ್ಟ್ ರೀ ಅದು.
ಸೈಕಲ್ ಸ್ವತಂತ್ರವಾಗಿ ಬರ್ತಿರ್ತಾರೆ. ಅಲ್ಲಿ ಇಲ್ಲೇ ಒಬ್ಬದಾನ, ಅಲ್ಲೇ ಒಬ್ಬದಾನ, ಇವ್ರಿಗೊಂದು ಬಸ್, ಅವ್ರಿಗೊಂದು ಬಸ್, ಇವ್ರಿಗೊಂದು ಬಸ್. ಸೈಕಲ್ ವ್ಯವಸ್ಥೆ ಇರೋದ್ರಿಂದ
ಪ್ರೈವೇಟ್ ಬಸ್ಸಿಗೆ ಹೋಗಲ್ಲ. ಪ್ರೈವೇಟ್ ಬಸ್ಸಿಗೆ ಹೋಗಲ್ಲ.
ಅಲ್ಲ, ನಮ್ಮ ಸಾಲಿ ಸೈಕಲ್ದವ್ರು ಹೋಗ್ಬಿಡ್ತಾರ.
ಮತ್ತೆ ನಾವು ಅಲ್ರಿ.
ಸೈಕಲ್ ಅಂತ ಬರ್ರಿ.
ಸರಸ್ವತಿ ಬರ್ದಾರ.
ಅಡಿ ವಸ್ತು ಹಿಡಿದು ಅವ್ರಿಗೆ ರೀ.
ದೂರ ಇರಲ್ಲ ಹುಡುಗರು ಸನಿಹ ಸರ್, 2 ಕಿಲೋಮೀಟರ್, 3 ಕಿಲೋಮೀಟರ್ ಮ್ಯಾಲ ಅವ್ರಿ.
ನಡ್ಕೋತ.
ಸರ್, ನಿಮ್ಮ ನಿರೀಕ್ಷೆಗಳೇನು ಹೇಳಿ, ಒಂದೆರಡು ಮಾತು ಹೇಳಿ. ನಿಮ್ಮ ನಿರೀಕ್ಷೆಗಳೇನು, ಸಾಲಿಗೆ ಏನೇನು ಬೇಕಾಗಿದ್ದು, ನಿಮ್ಮ ನಿರೀಕ್ಷೆಗಳೇನು ಅಂತ ಹೇಳಿ ಸರ್ ಒಂದು ಮಾತು.
ಈ ಲಿಖಿತ ರೂಪದಾಗ ಕೊಟ್ಟಿನಿ.
ಹಾ, ಕೊಟ್ಟಿರಿ ಸರ್, ಒಂದು
ಅದನ್ನೇ ಓರಲ್ ಆಗಿ.
ಓರಲ್ ಆಗಿ ಸ್ವಲ್ಪ ಹೇಳ್ಬೇಕಂದ್ರೆ.
ಇಲ್ಲ ಸರ್, ಅವ್ರು ಹೇಳತ್ರಿ, ಗ್ರಾಮದ ಹಿರಿಯರು ಹೇಳ್ಬೇಕು, ನೀವು ಹೇಳಿ ಸರ್, ನಿಮ್ಮ ನಿರೀಕ್ಷೆ ನೀವು ಹೇಳಿ.
ನಾವು ಗ್ರಾಮದ ಸರ್.
ಸರಿ ಅದ.
ಹಾ, ಹೇಳಿ ಸರ್ ನೀವು.
ಇಲ್ಲಿವರೆಗೆ ಸುಮಾರು 3 ದಿವಸಗಳ ಕಾಲ ಏನಪ್ಪಾ ಅಂದ್ರೆ ಸಾಮಾಜಿಕ ಪರಿಶೋಧನಾ ಸಮಿತಿ ಟೀಮ್ದವ್ರು ಏನಪ್ಪಾ ಬಂದು 3 ದಿವಸ ಏನಪ್ಪಾ ಅಂದ್ರೆ ಇಲ್ಲಿ ಎಲ್ಲ ಪರಿಶೀಲನೆ ಮಾಡಲಾಗಿದೆ. ಪರಿಶೀಲನೆ ಮಾಡಲಾಗಿದೆ ಏನಪ್ಪಾ ಅಂದ್ರೆ ಅವ್ರು ಏನೇನು ಪರಿಶೀಲನೆ ಮಾಡಿದ ಎಲ್ಲ ನಿಮ್ಮ ಮುಂದೆ ಏನಪ್ಪಾ ಅಂದ್ರೆ ಮಂಡಿಸಿದ್ದಾರೆ. ಮಂಡಿಸಿದ ಅದರ ಅನುಸಾರವಾಗಿ ಏನಪ್ಪಾ ಅಂದ್ರೆ ಗ್ರಾಮಸ್ಥರು ಕೂಡ ಏನಪ್ಪಾ ಅಂದ್ರೆ ಏನೇನು ಬೇಡಿಕೆ ಇದೆ ಎಂಬುದನ್ನು ಅವರು ಕೂಡ ಹೇಳಿದ್ದಾರೆ. ಅವ್ರು ಹೇಳಿದ್ದೆ ಅವೇ ಅವು ಆ ವ್ಯವಸ್ಥೆಗಳು ಭೌತಿಕವಾಗಿ ಆದ್ರೆ ಮತ್ತೆ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಕಲಿಕೆ ಮಾಡಕ್ಕೆ ಏನಪ್ಪಾ ಅಂದ್ರೆ ನಮ್ಮ ಶಿಕ್ಷಕರಿಗೂ ಏನಪ್ಪಾ ಅಂದ್ರೆ ಅನುಕೂಲ ಆಗತ್ತೆ ಅಂತ ನಾನು ಹೇಳಕ್ ಬಯಸ್ದು. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಕಂಪೌಂಡ್ ವ್ಯವಸ್ಥೆನೂ ಆಗ್ಬೇಕು. ಯಾಕಂದ್ರೆ ಈ ಕಡೆ ಕಂಪೌಂಡ್ ವ್ಯವಸ್ಥೆ ಇಲ್ಲ, ಕಂಪೌಂಡ್ ವ್ಯವಸ್ಥೆನೂ ಆದ್ರೂ ಒಳ್ಳೇದಾಗತ್ತೆ. ಮತ್ತೇನಪ್ಪಾ ಅಂದ್ರೆ ಕಂಪ್ಯೂಟರ್ ಏನಪ್ಪಾ ಅಂದ್ರೆ ಸುಮಾರು ಹಿಂದಿನ ಅದಾವ ಕಂಪ್ಯೂಟರ್ಗಳು, ಬಹಳ ಹಳೆ ಕಾಲದ, ಅಪ್ಡೇಟ್ ಇಲ್ಲ.
ಹಳೆ ಕಾಲದ.
ಅವು ಕಂಪ್ಯೂಟರ್ ಇದ್ರು ಏನಪ್ಪಾ ಅಂದ್ರೆ ಅವು ಹೊಸ ಅಪ್ಡೇಟ್ ಇದ್ರು ಅವು.
ಹೊಸ ಕಂಪ್ಯೂಟರ್ ಸಾಫ್ಟ್ವೇರ್ ಹೊಸ ಇದ್ದು ಕಂಪ್ಯೂಟರ್.
ಕಂಪ್ಯೂಟರ್ ಬೇಕು.
ಹಾ ಸರ್,
ಯಾಕಂದ್ರೆ ಕಂಪ್ಯೂಟರ್ ಹಳೆದು, ಅವಕ್ಕೆ ಸಾಫ್ಟ್ವೇರ್ ಯಾವಾಗಿನೋ ಗೊತ್ತಿಲ್ಲ.
ಅವು 97 ಅಪ್ಡೇಟ್ ಅದಾವ್ರಿ.
ಈಗ ಬಳಕೆಯಲ್ಲಿ ಇಲ್ಲ ಸರ್.
ಬಳಕೆಯಲ್ಲಿ ಇಲ್ಲ.
ಆದ್ರೆ ನಮಗದು
ಬಳಕೆ ಇದೆ, ಬಟ್ ವರ್ಕ್ ಇದು ಮಾಡಲ್ಲ ಈ ಇದು ಜನರೇಷನ್ಗೆ ಹೊಲ್ತು ಇದು.
ಈಗಿನ ಹೊಸ ಕಂಪ್ಯೂಟರ್ ಅವು ಬಂದ್ರೆ ಒಂದು ಅನುಕೂಲ ಆಗ್ತದೆ.
ಅಪ್ಡೇಟ್ ಇಲ್ಲ. 97 ಇದ್ರು ಅವರು, ಅಪ್ಡೇಟ್ ಮಾಡಕ್ ಬರಲ್ಲ. ಇನ್ಫೋಸಿಸ್ ಕಂಪ್ನಿ ಕೊಟ್ಟಿದ್ದು.
ಅವು ಇನ್ಫೋಸಿಸ್ ಕಂಪ್ನಿ ಕೊಟ್ಟರು, ಶಿಕ್ಷಣ ಇಲಾಖೆಯಿಂದ ಅಲ್ಲದು. ಅವು ಕಂಪ್ನಿ ಗಿಫ್ಟ್ ಕೊಟ್ಟರು ನಾವು ನಮ್ಮ ಸಾಲಿಗಳಿಗೆ, ಎಲ್ಲ ಸಾಲಿಗಳಿಗೆ. ಅದಕ್ಕೆ ಅರ್ಧ ಬಳಕೆ ಹಾಕೋದು ಅವ್ರು ಸಾಫ್ಟ್ವೇರ್ ಒಳಗೆ ಅವು. ಹಾಂ, ಸುಮ್ಮನೆ ನಾವು ಏನು ಲಾಗಿನ್ ತೊಗೊಂಡು ಇವ್ರು ಮೊಬೈಲ್ ಹಾಕೊಂಡೆ ತೊಗೊಂಡ್ಕೆ ತಮ್ಮ ಸಾಲಿ ಟೈಪ್ ಮಾಡ್ಕೋತೀವಿ ಅಷ್ಟೇ.
ಇಷ್ಟೇ ಹೇಳಕ್ ಬಯಸ್ತೀವಿ. ಮತ್ತೇನು ಎಲ್ಲ ಗ್ರಾಮಸ್ಥರು ಹೇಳಿದ್ದಾರೆ ಏನೇನು ಬೇಡಿಕೆ ಎಂಬುದು, ಇಷ್ಟು ಹೇಳಕ್ ಬಯಸ್ತೀವಿ. ಮತ್ತೆ ನೀವು ಪರಿಶೀಲನಾ ತಂಡದವ್ರು ಮತ್ತೇನಾದ್ರು ನೀವು ಈ 3 ದಿವಸ ಏನಪ್ಪಾ ಅಂದ್ರೆ ಪರಿಶೀಲನೆ ಮಾಡಿದಿರಿ, ಮತ್ತೇನಾದ್ರು ನೀವು ಮಾಹಿತಿ ಏನಾದ್ರು ಕೊಡಕ್ ಬಯಸಿದ್ರೆ ಬಂದು ಹೇಳ್ಬೋದು.
ಸಲಹೆ ಸೂಚನೆ ಅಂದ್ರೆ ಸರ್, ಸದ್ಯ ಗ್ರಾಮ ಪಂಚಾಯತಿಯಿಂದ ಬರುವಂತಹ ಅನುದಾನ ಏನೈತ್ರಿ, MGN ಅಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಸದಾ ಈ ಶೌಚಾಲಯ ಅಂತ ಹೇಳಿದ್ರಿ, ಹೈಟೆಕ್ ಶೌಚಾಲಯ ಮಾಡುವಂತಹ ಒಂದು ಅವಕಾಶ ಗ್ರಾಮ ಪಂಚಾಯತಿಯಿಂದ ಐತಿ ಸರ್. ಶೌಚಾಲಯ, ಆಟದ ಮೈದಾನ ಮತ್ತ ಕಾಂಪೌಂಡ್ ಇವೆಲ್ಲ, ಮತ್ತೆ ನೀರಿನ ಶುದ್ಧ ನೀರು
ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಸಿ.
ಸರ್. ಅದು 15 ಹಣಕಾಸುದಾಗ ಐತ್ರಿ ಸರ್. ಅಂದ್ರೆ ಇವೆಲ್ಲ ಬರುವಂತ ಗ್ರಾಮ ಪಂಚಾಯತಿಯಿಂದ ಬರುವಂತಹ ಅನುದಾನದಾಗ ಇದು ಮಾಡುವಂತಹ ಒಂದು ವ್ಯವಸ್ಥೆ ಐತಿ ಸರ್, ಮಾಡ್ಕೋಬಹುದು ಸರ್.
ಈಗ ನಾವು ಗ್ರಾಮ ಪಂಚಾಯತ್
ಗ್ರಾಮ ಪಂಚಾಯತ್ ನಾವು ಮಾಹಿತಿ ಸಲ್ಲಿಸಿದೀವಿ ಆಲ್ರೆಡಿ, ಸುಮಾರು ಲೆಟರ್ ಮುಖಾಂತರ ಇದು ಮಾಡಿದೀವಿ. ಬಟ್ ಅವರಿಂದ ಏನು ಬಂದಿಲ್ಲ.
ಭಾಳ ಲೇಟ್ ಆಗ್ತದೆ.
ಈಗ ಸರ, ನಾವು ಗ್ರಾಮ ಪಂಚಾಯತ್ ಹೇಳುವಂಥದ್ದು, ಕೇಳುವಂಥದ್ದು, ಅಲ್ಲಿಂದ ಕೊಡುವಂಥದ್ದು, ಅದು ಪ್ರಕ್ರಿಯೆ ನಮಗೆ ಬೇಡ. ನಿಮ್ಮ ಮುಖಾಂತರ ಏನಾಗ್ತದೆ ಮಾಡಿ. ಯಾಕಂದ್ರೆ ಗ್ರಾಮ ಪಂಚಾಯತ್ ಜೋಡಿ ತೆಕ್ಕಿಗೆ ಬಿಟ್ಟು ನಾವು ನೌಕರಿ ಮಾಡ್ಕೊಂಡು ಬಂದವರು ನಾವು, ಅವ್ರನ್ನ ನಾವು ಇದು ಮಾಡೋಕ್ಕಾಗಲ್ಲ.
ಸರ್,
ನಿಮ್ಮ ಮುಖಾಂತರ ಏನ್ ಬರ್ತಿತ್ತು ಮಾಡಿ. ನೀವು ಗ್ರಾಮ ಪಂಚಾಯತ್ ಕಲಿ ಅಂದ್ರೆ ನಾವು ಆಗಲ್ಲ.
ಇಲ್ಲ ಸರ್, ಇಲ್ಲ ಸರ್.
ಇದ್ರ ಬಗ್ಗೆ ನಾವು ಮಾಡ್ಕೊಂಡು ಹೋಗ್ಬಿಟ್ಟು.
ಸರ್, ಕೇಳಿ. ಸರ್, ಈ ಸರ್ ನಾವು ವರದಿಯನ್ನ ದಾಖಲಿಸಿಕೊಂಡು ಜಿಲ್ಲಾ ಪಂಚಾಯತಿಗೆ ಸಲ್ಲಿಸ್ತೇವ್ರಿ, ನಮ್ಮ ನಿರ್ದೇಶನಾಲಯಕ್ಕೆ ಬೆಂಗಳೂರು ಸಲ್ಲಿಸ್ತೀವಿ, ಮತ್ತೆ ನಿಮ್ಮ ಶಿಕ್ಷಣ ಇಲಾಖೆ DDPI ಶಿಕ್ಷಣ ಇಲಾಖೆ ಸಲ್ಲಿಸ್ತೇವ್ರಿ. ಮತ್ತೆ ಇಷ್ಟು ಬಂದು ಪ್ರಕ್ರಿಯೆ ನಮ್ದು ಇರ್ತದೆ ಸರ್, ಸಲ್ಲಿಸುವಂತ ಪ್ರಕ್ರಿಯೆ ನಮ್ದು ಇರ್ತದೆ ಸರ್.
ಮಾಡ್ರಿ.
ಮತ್ತೆ ಸರ್, ನಿಮ್ಗೆ ಸಲಹೆ ಏ, ಇಲ್ಲ ಸರ್, ನೀವು ಶಿಕ್ಷಕರ ಕೇಳಬೇಡಿ ಸರ್.
ನೀವು ಗ್ರಾಮ ಪಂಚಾಯತ್ ಹೋಗಿ ಹಣಕಾಸಿನ ನಾವು
ಈ ಸರ್ SDMC ಇರ್ತಾರಲ್ಲ, ಅಧ್ಯಕ್ಷರು ಉಪಾಧ್ಯಕ್ಷರು ಇರ್ತಾರಲ್ಲ, ಇವ್ರು ಹೋಗಿ ಕೇಳಿದ್ರ ಒಂದು ಏನಾದ್ರು ಅನುಕೂಲ ಆಗ್ತದ ಅಂತ.
SDMC ಅಧ್ಯಕ್ಷರು ಉಪಾಧ್ಯಕ್ಷರು ಊರನವ್ರೇ ಅವರು. ಅವ್ರು ಅವ್ರವ್ರ ಶಾಮಿಲ್ ಅಂದ್ರೆ ನಾವ್ ಮಾಡಿ ಬರ್ತದ್ರಿ.
ಈ
ನಾವು ಸುಮ್ಮನೆ ನೌಕರಿ ಮಾಡಕ್ ಬಂದವರು ಕಬ್ಬಿ ತೋಡಿ ಹೋದಂಗಲ್ಲ, ಇದು ನೌಕರಿ ಬಂದಂಗಿಲ್ಲ ನಾವು. ಅವ್ರು ಕಬ್ಬಿ ತೋಡಿ ನಾವು ಇದು ನೌಕರಿ ಐತೇವು.
ಸರ್,
ನಾವು ಊರ್ ಬಿಟ್ಟು ಊರ್ ಬಂದಿರ್ತೀವಿ, ಅವ್ರ ಕೂಡ ಇವ್ರದ್ದು ಎದುರು ಹಾಕೋದಕ್ಕೆ ಆಗ್ತದೆ.
ಅಂದ್ರೆ SDMC ಅವರು ಸ್ವಲ್ಪ ಒತ್ತಾಯ ಮಾಡಿದ್ರೆ ಏನಾದ್ರು ಕೆಲಸ ಆಗುವಂತ ನಮ್ಮ ಸಲಹೆ
SDMC ಒತ್ತಾಯ ಮಾಡ್ಬೇಕಾಗಿತ್ತು. 17 ವರ್ಷದ SDMC ಇದ್ದಿಲ್ಲ. ಈಗ ನಾವು ಹುಮ್ಮಸ್ಸಿನ ಮಾಡಿದೆವು. ಆ SDMC meeting ಕರೆನ 6 ಮಂದಿ 7 ಮಂದಿ ಬರ್ತಾರೆ. ಇನ್ನೇನು ಅವ್ರು ಏನು ಹಿಡಿದು ಎಲ್ಲಿದ್ರಪ್ಪ ಬರೀ ಜೊಕೊಂಡು ಬರೋದು ನಾವು.
ಅಂದ್ರೆ SDMC ಅವರ ಪಾಲ್ಗೊಳ್ಳುವಿಕೆ ಇಲ್ಲ ಅಂತೀರಿ ಸರ್ ನೀವು?
ಎಲ್ಲ ಪಾಲ್ಗೊಳ್ತಾರ ಬರೀ ಬರೀ ಮತ್ತೆ ಮತ್ತೆ
ಭಾಗಶಃ ಇದೆ, ಪೂರ್ಣ ಪ್ರಮಾಣದಲ್ಲಿ ಭಾಗಶಃ ಇದೆ, ಭಾಗಶಃ ಪೂರ್ಣ ಪ್ರಮಾಣದಲ್ಲಿ ಇಲ್ಲ, ಭಾಗಶಃ ಪ್ರಮಾಣ ಪಾಲ್ಗೊಳ್ತಾ ಇದೆ.
ಶಿವ ಶಿವ ಅಂತೇಳಿ ಮಾಡ್ಕೊಂಡು ಸೋನಿ ಮುತ್ತೆ ಪುಣ್ಯದಿಂದ ಮತ್ತೆ ಅದೇ ಕಡೆ ಹೋಗ್ಬಾರ್ದು, ಕರ್ಕೊಂಡು ಕೆರೆ ಕೂಡ್ಕೊಂಡು ಹೋಗ್ಬಾರ್ದು.
ಭಾಗಶಃ.
ಯಾಕ್ರಿ?
ಮತ್ತೆ ಸರ್?
ಮತ್ತೇನ್ ನಮ್ದೇನಿಲ್ಲ.
ಆಯ್ತ್ರಿ.
ಈ ಯೋಜನೆಗಳೆಲ್ಲ ಥಿಯರಿ ಒಳಗೆ ಆಗಿರಬಾರ್ದು,
ಪ್ರಾಕ್ಟಿಕಲ್ ಆಗ್ಬೇಕು.
ಬರುವಾಗ ಒಂದು ಯೋಜನೆ ಇದರಿಂದ
ಬರೇ ಮಾಹಿತಿ ತಗೊಳ್ಳೋದು, ಹೋಗಿ ಬರ್ಲಿಕ್ಕಿಲ್ಲ, ಇಲ್ಲ ಹಿಂಗಾಗ್ಬಾರ್ದು.
ಶಿಕ್ಷಣ ಒಳಗೆ ಕಲಿಕೆ ನಾಲ್ಕನೇದ, ಆದ್ರೆ ನಮಗೆ ಹರೇಶ್ಮೆಂಟ್ ಬಾರನೇದ. ಈಗ ಕಲಸು ನೀವು ಚೆನ್ನಾಗಿ ಬರೋ ಕಾಗದ ಖಾಲಿ ಮಾಡಿ ಕೊಡೋದು, ಕಲಸಲಿಕ್ಕೆ ನಾವು ಬಿಡಂಗಿಲ್ಲ ಅಂತ ಪರಿಸ್ಥಿತಿ ಇದೆ ಒಳಗೊಮ್ಮೆ. ಅವೇ ಮೆನ್ಷನ್ ಮಾಡಬೇಡ ಮಾತಾಡಿ.
ಸರಿ, ಇಲ್ಲ ಸರ್, ಇಲ್ಲ.
ಪರಿಸ್ಥಿತಿ.
ಈಗ 100 ಮಾಹಿತಿ ಕೇಳ, ಆ ಮಾಹಿತಿ ಕೇಳ 100 ಮಂದಿ ನಿನ್ನೆ 3 ಮಂದಿ ಒಮ್ಮೆ ಮೀಟಿಂಗ್ ಹೋದ್ರು ನೋಡಿಲ್ಲ. ಅವ್ರು 3 ದಿನ ಬಂದ್ರೆ KDS ಮಂದಿ ಇದ್ದರು ಶಿಕ್ಷಕರು, 3 ದಿನ ಹೋದ್ರು ಏಕಟ್ಟೆ ಅಂತ ಪರ ಕಾಲ್ಮಾನ ಅದ. ಈಗ ಪ್ರಯಾಣದಾಗ ಯಾಕೆ ಹೋಗ್ತಾರ ಅಂತಂದ್ರೆ ಕಣ್ಣು ಕಟ್ಟು ಕುದುರೆ ಓಡಿಸ್ತಾರ ಅವ್ರು ಅಲ್ಲಿ.
ಹಾ ಸರ್.
ಅವ್ರಕ್ಕಿಂತ ನಮ್ಮ ಹುಡುಗರು ರಗಡ್ ಶಾಣೆ ಇದಾರೆ. ಆದ್ರೆ ಅಲ್ಲಿ ಯಾರು ಸಿಸ್ಟಮೆಟಿಕ್ ರೊಕ್ಕ ಕೊಡ್ತಾರೆ, ರೂಪಾಯಿ ತೊಗೋತಾರೆ. ಹಿಂಗಾಗಿ ಅಂದ್ರೆ ಅವ್ರಿಗೆ ಚಂದ ಕಾಣಿಸಲ್ಲ, ಅಲ್ಲಿ ಕಳಿಸ್ತಾರೆ. ಅದಕ್ಕಿಂತ ರಗಡ್ ಶಾಣೆ ಅದ ನಮ್ಮ ಹುಡುಗರಲ್ಲಿ. ನಾವು ಟಾಪರ್ ಟಾಪರ್ ಅದ. ಮತ್ತೆ ಪಂದ್ಯಾಟಕ್ಕೆ ಹೋದ್ರು ಮೊದಲು 600 ಮೀಟರ್ ಹಾರ ಜಿಗಿದು ಬಂದ್ರು, ಎತ್ತರ ಜಿಗಿದು ಓಡಿ ಬಂದ್ರು.
ಗಾರ್ಮೆಂಟ್ ಮಕ್ಕಳು
ಕಬಡ್ಡಿ 1 ನಂಬರ್ ಬಂದ ಹುಡುಗಿಯರು ಎಲ್ಲ
ನಮ್ದು ಅನ್ನ ಸಾರ ಭಾರಿ ಇರ್ತದೆ.
ಶ್ರಾವಣ ಮತ್ತೆ ಅವ್ರೆಲ್ಲ ಗಾಬರಿ ಬಿಟ್ರು ನಮ್ಗೆ.
ಹಂಗೆ ಆಗ್ತೈತ್ರಿ ಅದು.
ಮತ್ತೇನಾರ ಸಲಹೆಗಳು?
ಎಲ್ಲ ಚಲೋ ಅದ. ನಮ್ಮ ಎಲ್ಲ ನಮ್ಮ ಪಾಲಕರ ಕಡೆಯಿಂದ.
ಸಂಶೋಧನೆ ಮಾಡಿರಿ, ಇದು ಕಾರ್ಯಾಚರಣೆ ಒಳಗೆ ಬರ್ಬೇಕು.
ಸರ್ ಹೇಳ್ರಿ, ಒಂದ್ ಮಾತು ಹೇಳ್ರಿ, ಕ್ರಮ ಕೈಗೊಳ್ಳಕ್ ಅಧಿಕಾರ ಇಲ್ಲ ಸರ್. ಬರೀತೀರಿ, ನೀವ್ ಏನ್ ಹೇಳ್ತೀರಿ ಸರ್, ಪಟ ಪಟ ಬರ್ಕೋತೀನಿ ಸರ್. ಜಡ್ಪಿಗೆ ನಿರ್ದೇಶನಕ್ಕೆ ಕಳಿಸುವಂತ ಅಧಿಕಾರ ನಮ್ಗೆ ಐತೆ ಸರ್. ನೀವು ಸರ್ ಕ್ರಮ ಅಂದ್ರೆ ಕ್ರಮ ಕೈಗೊಳ್ಳಕ್ ನಮ್ಗೆ ಅಧಿಕಾರ ಇಲ್ಲ. ಹಾ ಸರ್, ಬರೆಯುವಂತ ಅಧಿಕಾರ ಇಲ್ಲ ಸರ್.
ನೌಕರಂತ್ರಿ ಅವ್ರು ಹೇಳ್ಯಾರ, ನಮ್ಮೆಲ್ಲ ನಮ್ಮ ಸಮೂಹ ಎಲ್ಲ ಹೇಳಿ ಎಲ್ಲ ಬಳಗ ಹೇಳ್ಯಾರ, ನಮ್ಮೆಲ್ಲ ಪಾಲಕರು ಹೇಳ್ಯಾರ, ಎಲ್ಲ ಹಿರಿಯರು ಹೇಳ್ಯಾರ. ಅದ್ರ ಪ್ರಕಾರ ನೀವೆಲ್ಲ ನೀವು ಏನಾದ್ರು ಮಾಡ್ರಿ, ನಮ್ಗೆ ಶಾಲೆ ಸುಸೂತ್ರವಾಗಿ ನಡೆಯೋ ಮಾಡ್ಬಿಡಿ ಸಾಕು.
ಹಾ ಸರ್, ಆಯ್ತು.
ಏನ್ರಿ?
ಇಲ್ಲಿವರೆಗೆ ಏನಪ್ಪಾ ಅಂದ್ರೆ ಸುಮಾರು 3 ದಿವಸಗಳ ಕಾಲ ಏನಪ್ಪಾ ಅಂದ್ರೆ ಸಾಮಾಜಿಕ ಪರಿಶೋಧನಾ ತಂಡದವರು ಬಂದು ಏನಪ್ಪಾ ಅಂದ್ರೆ ಪರಿಶೀಲನೆ ಮಾಡಿ, ಇಲ್ಲಿ ಏನಪ್ಪಾ ಅಂದ್ರೆ ಅವ್ರು ಏನೇನ್ ಪರಿಶೀಲನೆ ಮಾಡಿದ್ದಾರೆ ಎಂಬುದಪ್ಪ ಅಂದ್ರೆ ಇವತ್ತು ಪಾಲಕರು ಮತ್ತು SDMC ಸದಸ್ಯರು ಏನಪ್ಪಾ ಅಂದ್ರೆ ಎಲ್ಲರೂ ಏನಪ್ಪಾ ಅಂದ್ರೆ ಸಭೆ ಕರೆದುಕೊಂಡು ಅದು ವರದಿಯನ್ನು ಮಂಡಿಸಿದ್ದಾರೆ. ಅದರ ಅನುಸಾರ ಏನಪ್ಪಾ ಅಂದ್ರೆ ಈ ಸಭೆಗೆ ಏನಪ್ಪಾ ಅಂದ್ರೆ ಈ ಊರಿನ ಗ್ರಾಮಸ್ಥರಾಗಿರ್ಬೋದು ಮತ್ತು ಪಾಲಕರು ಮತ್ತು SDM ಸದಸ್ಯರು ಪಾಲ್ಗೊಂಡಿದ್ದೀರಿ. ಪಾಲ್ಗೊಂಡು ಮತ್ತು SDMC ಅಧ್ಯಕ್ಷರಾಗಿರ್ಬೋದು ಮತ್ತು ಹಿರಿಯ ಶಿಕ್ಷಣ ಪ್ರೇಮಿಗಳಾದಂಥ ತೊಂಡಿ ಸರ್ ಆಗಿರ್ಬೋದು, ಎಲ್ಲರೂ ಬಂದು ಏನಪ್ಪಾ ಅಂದ್ರೆ ಈ ಸಭೆಯನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಏನಪ್ಪಾ ಅಂದ್ರೆ ತಮ್ಮೆಲ್ಲರಿಗೂ ಏನಪ್ಪಾ ಅಂದ್ರೆ ಈ ಶಾಲೆ ಮುಖ್ಯ ಗುರುಗಳ ಪರವಾಗಿ ಮತ್ತು ಶಾಲೆ ಸಹ ಶಿಕ್ಷಕರ ಪರವಾಗಿ ಮತ್ತು ಮುದ್ದು ಮಕ್ಕಳ ಪರವಾಗಿ ಏನಪ್ಪಾ ಅಂದ್ರೆ ತಮ್ಮೆಲ್ಲರಿಗೂ ಏನಪ್ಪಾ ಅಂದ್ರೆ ನಾನೇನಪ್ಪಾ ಅಂದ್ರೆ ವಂದನೆ ಸಲ್ಲಿಸಿ ಏನಪ್ಪಾ ಅಂದ್ರೆ ಈ ಕಾರ್ಯಕ್ರಮವನ್ನು ಏನಪ್ಪಾ ಅಂದ್ರೆ ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಬಂದಂತ ಎಲ್ಲ ಗ್ರಾಮಸ್ಥರು ಏನಪ್ಪಾ ಅಂದ್ರೆ ಚಹಾ ಬಿಸ್ಕಿಟ್ ವ್ಯವಸ್ಥೆ ಮಾಡಲಾಗಿದೆ. ಚಹಾ.